ಸೆಕ್ಷನ್ 4(1) ಅಧಿಸೂಚನೆಯ ಸೂಕ್ತ ನಿಯಮಾವಳಿಗಳನ್ನು ಪಾಲಿಸದೆ ಮನಸೋ ಇಚ್ಛೆ ಕಚೇರಿಗಳಲ್ಲೇ ಕುಳಿತು ಅಧಿಕಾರಿಗಳು ನೋಟಿಫಿಕೇಶನ್ ಮಾಡಿರುವುದನ್ನು ಜುಲೈ ತಿಂಗಳಿನಲ್ಲಿ ಸರ್ಕಾರದ ಮಟ್ಟದಲ್ಲಿ ನಡೆದ ಉನ್ನತ ಅಧಿಕಾರಿಗಳು ಮತ್ತು ಕಂದಾಯ, ಅರಣ್ಯ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಸೇರಿದಂತೆ ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ಶಾಸಕರು ಹಾಗೂ ನಾಗರಿಕ ರೈತ ಹೋರಾಟ ಸಮಿತಿ ಮತ್ತು ಕರ್ನಾಟಕ ಬೆಳೆಗಾರರ ಒಕ್ಕೂಟದ ಪದಾಧಿಕಾರಿಗಳ ಜೊತೆ ವಿಧಾನಸೌಧದಲ್ಲಿ ನಡೆದ ಸಭೆಯಲ್ಲಿ ಮನವರಿಕೆ ಮಾಡಿಕೊಡಲಾಗಿ ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಲಾಗಿದ್ದು, ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸಮಸ್ಯೆ ಇನ್ನೂ ಜಟಿಲವಾಗಿದೆ ಎಂದು ನಾಗರಿಕ ರೈತ ಹೋರಾಟ ಸಮಿತಿ ಅಧ್ಯಕ್ಷರಾದ ವಿಜಯ್ ಕುಮಾರ್ ತಿಳಿಸಿದರು.
ಆತ್ಮೀಯ ಪತ್ರಕರ್ತ ಸ್ನೇಹಿತರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ಇವತ್ತು ನಾವು ಜಂಟಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಸರ್ಕಾರದ ಜೊತೆಯಲ್ಲಿ ಹಲವಾರು ಬಾರಿ ನಾವು ಚರ್ಚೆಯನ್ನು ಮಾಡಿದರೂ ಸಹ ಸರ್ಕಾರಗಳು ಮೀಟಿಂಗ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಭರವಸೆ ಮೇಲೆ ಭರವಸೆಯನ್ನು ಕೊಟ್ಟು ಅಧಿಕಾರಿಗಳ ಜೊತೆಗೆ ಮೀಟಿಂಗನ್ನು ಮಾಡಿಸಿ ಅಲ್ಲಿ ಪರಿಹಾರ ಸಿಕ್ಕೇ ಬಿಡ್ತು ಅಂತಕ್ಕಂಥ ಮನಸ್ಥಿತಿಯಲ್ಲಿ ನಾವು ಹೊರಗೆ ಬಂದರೂ ಸಹ ಇವತ್ತಿನ ತನಕ ನಮ್ಗೆ ಯಾವುದೇ ರೀತಿಯ ಪರಿಹಾರಗಳು ಬರುತ್ತಾ ಇಲ್ಲ. ಈ ಅರಣ್ಯ ಸಮಸ್ಯೆಗಳು, ಡೀಮ್ಡ್ ಫಾರೆಸ್ಟು, ಸೆಕ್ಷನ್ 4(1) ಮತ್ತು ಇತರೆ ಇರ್ತಕ್ಕಂಥ ಸಮಸ್ಯೆಗಳು ಹಾಗೇ ಉಳ್ಕೊಂಡಿದೆ. ಇದನ್ನು ಮೊದಲನೇದಾಗಿ ನಾವು ಈ ಥರ ಧೋರಣೆಯನ್ನು ನಾವು ಖಂಡಿಸ್ತಾ ಇದ್ದೀವಿ. ಈಗಾಗಲೇ ಸುಪ್ರೀಂ ಕೋರ್ಟು ಒಂದು ನಿರ್ದೇಶನವನ್ನು ಕೊಟ್ಟಿದೆ, ಡೀಮ್ಡ್ ಫಾರೆಸ್ಟನ್ನು ಸರ್ವೆ ಮಾಡಿ ಅಂತಕ್ಕಂಥದ್ದನ್ನು ಮಾರ್ಚ್ 6ನೇ ತಾರೀಕು, ಈ ಕಳೆದ ಇದೇ ವರ್ಷ ಮಾರ್ಚ್ 6ನೇ ತಾರೀಕು ಒಂದು ನಿರ್ದೇಶನವನ್ನು ಕೊಟ್ಟಿದೆ. ಗೋದಾವರ್ಮನ್ ಮತ್ತು ಕೇಂದ್ರ ಸರ್ಕಾರ ಈ ಥರ ಇರುವಂತಕ್ಕಂಥ ಕೇಸನ್ನು ಅದರಲ್ಲಿ ಇವತ್ತು ಅದನ್ನು ಹೇಳಿದೆ. ಈಗಾಗಲೇ ಡೀಮ್ಡು 1 1997ರಲ್ಲಿ ಮಾಡಿದ್ರು. ಆಗಲೂ ಸಹ ಜನರಿರ್ತಕ್ಕಂಥ ಪ್ರದೇಶಕ್ಕೆ ಅಧಿಕಾರಿಗಳು ಯಾರು ಬರಲೇ ಇಲ್ಲ. ತದನಂತರ 2002ರಲ್ಲಿ ಡೀಮ್ಡ್ 2 ಅಂತ ಮಾಡಿದ್ರು. ಆಗಲೂ ಯಾರು ಅಧಿಕಾರಿಗಳು ಸ್ಪಾಟಿಗೆ ಬರಲಿಲ್ಲ. ಕೂತಿರ್ತಕ್ಕಂಥ ಜಾಗದಲ್ಲೇ ಡೀಮ್ಡ್ 1, ಡೀಮ್ಡ್ 2 ಅಂತ ಬರ್ಕೊಂಡು ಇವತ್ತು ಜನವಸತಿ ಪ್ರದೇಶಗಳನ್ನೆಲ್ಲ ಡೀಮ್ಡ್ ಅಂತ ಭಾಳಷ್ಟು ಪ್ರದೇಶಗಳನ್ನ ಮಾಡಿದ್ದಾರೆ. ಹಲವಾರು ಜನ ಏನು ಸ್ಮಶಾನ ಇಲ್ಲದೆ ಇರ್ತಕ್ಕಂಥ ಗ್ರಾಮಗಳಿದೆ, ಶಾಲೆಗೆ ಆಟದ ಮೈದಾನ ಇಲ್ಲದೆ ಇರ್ತಕ್ಕಂಥ ಗ್ರಾಮಗಳಿದೆ. ಸಾವಿರಾರು ಜನ ಬಡವರು ಫಾರಂ 53, ಫಾರಂ 50ಯಲ್ಲಿ ಅರ್ಜಿ ಹಾಕ್ಕೊಂಡು ಕಾಯ್ತಾ ಇದ್ದಾರೆ ಹಕ್ಕುಪತ್ರಕ್ಕೆ. ಭಾಳಷ್ಟು ಜನ ಹಕ್ಕುಪತ್ರ ಪಡ್ಕೊಂಡಿರ್ತಕ್ಕಂಥದ್ದಿದೆ. ಸೊ ಈ ಥರ ಜಾಗಗಳ ಜೊತೆಗೆ ಈಗಾಗಲೇ ಈ ಜಿಲ್ಲೆಯಲ್ಲಿ ಸುಮಾರು 1,60,000 ಜನ 20-40 ಸೈಟ್ ಸಿಗುತ್ತೆ ಅಂತಕ್ಕಂಥ ಆಶಾಭಾವನೆಯಲ್ಲಿ ಗ್ರಾಮ ಪಂಚಾಯಿತಿಗಳಿಗೆ ಅರ್ಜಿ ಹಾಕ್ಕೊಂಡು ಕಾಯ್ತಾ ಇದ್ದಾರೆ. ಆದರೆ ತಾಲೂಕು ಆಫೀಸಿಂದ ಅರ್ಜಿಗಳು ಮೂವ್ಮೆಂಟ್ ಆಗಿ ಫಾರೆಸ್ಟ್ ಆಫೀಸಿಗೆ ಹೋದರೆ ಇದು ಒಂದಲ್ಲ ಒಂದು ಅರಣ್ಯದಲ್ಲಿದೆ ಅಂತಕ್ಕಂಥ ನೋಟನ್ನು ಹಾಕಿ ಮತ್ತೆ ಮತ್ತೆ ವಾಪಸ್ ಕಳಿಸ್ತಕ್ಕಂಥ ಪ್ರಕ್ರಿಯೆ ನಡೀತಾ ಇದೆ. ಇದು ಎಷ್ಟೇ ಹೋರಾಟಗಳು ಮಾಡಿದ್ರೂ ಸಹ ಇವತ್ತು ಇದಕ್ಕೆ ಸರಿಯಾದ ಪರಿಹಾರ ಕಂಡುಕೊಳ್ಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಏನು ಕಳೆದ ಜುಲೈ ತಿಂಗಳಲ್ಲಿ ವಿಧಾನಸೌಧದ ಮೂರನೇ ಮಹಡಿಯಲ್ಲಿ ಒಂದು ಸಭೆಯನ್ನು ಕರೆದಿದ್ರು. ರಾಜ್ಯ ಅರಣ್ಯ ಸಚಿವರು, ಕಂದಾಯ ಸಚಿವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಜಿಲ್ಲೆಯ ಐದು ಜನ MLAಗಳು, ಜೊತೆಗೆ ಸಿಮೆಂಟ್ ಮಂಜು ಅಂತಕ್ಕಂಥ MLA ಒಬ್ಬರು ಸಕಲೇಶ್ಪುರ, ಎಲ್ಲ ರಾಜ್ಯ ಮಟ್ಟದ ಅಧಿಕಾರಿಗಳು, ಚೀಫ್ ಸೆಕ್ರೆಟರಿಗಳು, ಕಂದಾಯ ಇಲಾಖೆ ಚೀಫ್ ಸೆಕ್ರೆಟರಿ, ಅರಣ್ಯ ಇಲಾಖೆ ಚೀಫ್ ಸೆಕ್ರೆಟರಿ ಮತ್ತು ಇದು ಸರ್ವೆ ಕಮಿಷನ್ಸ್, ಚಿಕ್ಕಮಗಳೂರು ಜಿಲ್ಲಾಧಿಕಾರಿಗಳು, ಚಿಕ್ಕಮಗಳೂರಿನ ಎಲ್ಲ DFOಗಳು, CCFಗಳು, PCCFಗಳು ಎಲ್ಲ ಇದ್ದರು.
ಸಕಲೇಶ್ಪುರ. ಚಿಕ್ಕಮಗಳೂರು.
ಅವತ್ತು ಜಿಲ್ಲಾಧಿಕಾರಿಗಳು ಮನವರಿಕೆ ಮಾಡಿದ್ರು, ನಾವು ಸರ್ಕಾರಕ್ಕೆ ಮನವರಿಕೆ ಮಾಡಿದ್ವಿ. ಒಟ್ಟಾರೆ ಸೆಕ್ಷನ್ 4(1) ನೀವು ಘೋಷಣೆ ಮಾಡಬೇಕಾದ್ರೆ ತಪ್ಪಾಗಿದೆ. ಏನು ನಮ್ಮ ಕಂದಾಯ ದಾಖಲಾತಿಗಳಲ್ಲೇ ಒಂಥರ ಇದೆ. ಕಂದಾಯ ದಾಖಲಾತಿಯಲ್ಲಿ ಒಂದು 30 ಎಕರೆ 40 ಎಕರೆ ಇದ್ದರೆ ಇವರು ಸೆಕ್ಷನ್ 4 ಘೋಷಣೆ ಮಾಡೋದು 300 ಎಕರೆ ಮಾಡಿದ್ದಾರೆ. ಯಾವುದೇ ರೀತಿಯ ರೂಲ್ಸನ್ನು ಫಾಲೋ ಅಪ್ ಮಾಡಿಲ್ಲ. ಏನು ಸೆಕ್ಷನ್ 4(1) ಘೋಷಣೆ ಮಾಡೋಕ್ಕಿಂತ ಮೊದಲು ಏನು ರೆವಿನ್ಯೂ ಒಪಿನಿಯನ್ ತಗೋಬೇಕು, ಅದನ್ನು ತಗೊಳ್ಳಿಲ್ಲ. ಅದರ ಜೊತೆಯಲ್ಲಿ DFO ಅವರು ಒಂದು ರಿಪೋರ್ಟ್ ಕೊಡಬೇಕು, ಇಷ್ಟು ಭೂಮಿಯನ್ನು ಅವೈಲಬಿಲಿಟಿ ಇದೆ ಅಂತ. ಅದಕ್ಕೆ ಮುಂಚೆ ಒಂದು ಸರ್ವೆ ಮಾಡಬೇಕು, ಏನು ಸ್ಕೆಚ್ ಮಾಡಬೇಕು, ಆ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜಕೀಯ ಕ್ಷೇತ್ರವನ್ನ ಗಮನಿಸಿದರೆ 18ನೇ ಲೋಕಸಭಾ ಚುನಾವಣೆಯಲ್ಲಿ 543 ಸಂಸದರು ಗೆದ್ದಿದ್ದು, ಅದರಲ್ಲಿ 56ರಿಂದ 70 ವಯಸ್ಸಿನವರು ಸುಮಾರು 43.9ರಷ್ಟು ಸಂಸದರು ಇದ್ದು, ಹಾಗೂ 41ರಿಂದ 55 ವರ್ಷದೊಳಗಿನವರು 37.75% ಸಂಸದರು ಇದ್ದಾರೆ ಎಂದರು.
ವಿಚಾರ ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬ ನೊಂದ ರೈತರಿಗೆ ಕರೆಯನ್ನು ಕೊಟ್ಟಿದ್ದೀವಿ. ಅದನ್ನು ನಾವು ಗ್ರಾಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಾವು ಅದನ್ನು ಮಾಡ್ತೇವೆ.
ಸಭೆ ಕರೆದು.
ಸಭೆ ಕರೆದು ಅವರನ್ನು ವಿಶ್ವಾಸಕ್ಕೆ ತಗೊಂಡು ಮಾಡ್ತೇವೆ.
ವಿಶ್ವಾಸ.
ಇದ್ರ ಜೊತೆಗೆ ಎಲ್ಲ ಪಕ್ಷಗಳನ್ನು, ಸರ್ವ ರಾಜಕೀಯ ಪಕ್ಷಗಳು, ಸರ್ವ ಸಂಘಟನೆಗಳು, ಎಲ್ಲ ಸಂಘ ಸಂಸ್ಥೆಗಳನ್ನು ಕರೆದು ನಾವು ಅವರೆಲ್ಲರಿಗೂ ಮನವರಿಕೆ ಮಾಡಿ ಈ ಹೋರಾಟಕ್ಕೆ ನಾವು ಬೆಂಬಲ ತಗೊಂಡು ಅವರ ಸಹಯೋಗದೊಂದಿಗೆ ಮಾಡಬೇಕು ಅಂತ ತೀರ್ಮಾನವನ್ನು ಈಗಾಗಲೇ ತಗೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ಈಗಾಗಲೇ ಶಿವಮೊಗ್ಗ ಹೋರಾಟಗಾರರು ಮಾತಾಡಿದ್ದಾರೆ ನಮ್ಮ ಹತ್ರ. ಅವರು ನಾವಲ್ಲಿ ಬಂದು ಕೊಡ್ತೀವಿ, ಈ ಥರ ಬಹಿಷ್ಕಾರ ಮಾಡ್ತೀವಿ ಅಂತ ಎಲ್ಲ.
ಸುದ್ದಿಗೋಷ್ಠಿಯಲ್ಲಿ ಸೈಯದ್ ಮೆಹಬೂಬ್, ಮೊಹಮ್ಮದ್, ಸೈಯದ್ ಮುದಸಿರ್, ಫರಾಜ್ ಉಪಸ್ಥಿತರಿದ್ದರು.